ರಾಮ,
ಮಯ
ಹೋದ ಕಾರ್ಯ ಜಯವಾಗಲೆಂದು ಜಯದಾರುತಿಯನ್ನು ಬೆಳಗಿರುವೆನು.
ಹಾ ಮಯ,
ಮಗನೇ, ಹೆತ್ತ ತಾಯಿ ಆಶೀರ್ವಾದದೊಂದಿಗೆ ನಿನ್ನ ತಂದೆ ಅಗ್ನಿ ಆಶೀರ್ವಾದವನ್ನು ಪಡೆದುಕೊಂಡು ಮಧೋನ್ಮತ್ತನಾದ ಕಾರ್ತವೀರನನ್ನು ಸಂಹರಿಸಿ ಬಾ ರಾಮ. ಈಗ ಕೊಟ್ಟಿರುವ ನಿನ್ನ ತಾಯಿ ಆನಂದದಿಂದ ನಿನಗೆ ನೇಮ.
ನಿನ್ನಿಷ್ಟದಂತೆ ಆಗಲೇ ಮಾತೆಯೇ ಪರಮ ಪತ್ಯಾಟ.
ಆಗಲೇ ಬಸಳ್ಳಿ ಪರಶುರಾಮ.
ನಮೋ ನಮೋ ಜನಕ.
ಸಕಲ ಐಶ್ವರ್ಯ ವಸ್ತು ಮೇಲೆ ಕೇಳು ಪುತ್ರ ಘೋರಗಾತ್ರ.
ಓ ಜನಕ,
ಬಾಲಕ,
ಕರಪಲ್ಲವದ ನಿಲ್ಪಡದ ಧನುರ್ಧಾರಿಯಾಗಿ ರೋಜದಿಂದ ನಮ್ಮ ಮುಂದೆ ನಿಂತ ಕಂದನ ವಿಚಾರವನ್ನು ಮಾಡಿದ ಪಿತಯೇ ಮಹಾಗತಿಪರ.
ಅಹೋ ಪುತ್ರ
ಜನಕ,
ಯಾವ ಮಂಗಲದ ಮಹತ್ಕಾರ್ಯ ಸಾಧಿಸಲು ಕರಪಲ್ಲವದಿ ಬಿಲ್ಪಿಡಿದು ಧನುರ್ಧಾರಿಯಾಗಿ ಪಿತನಾಜ್ಞೆಯ ಪಾಲಿಸದೆ ಗಕ್ಕನೆ ಉಕ್ಕುವ ರೋಷದಿಂದ ಹೋಗುವುದಲ್ಲಿಗೆ ಸುತನೆ ಅತಿ ಬಲಾನ್ವಿತನೆ.
ಓ ಜನಕ,
ಬಾಲಕ,
ಕರಪಲ್ಲವದ ಬಿಲ್ಪಡದ ಧನುರ್ಧಾರಿಯಾಗಿ ರೋಜದಿಂದ ತಮ್ಮ ಮುಂದೆ ನಿಂತ ಕಂದನ ವಿಚಾರವನ್ನು ಮಾಡಿದ ಪಿತಯೇ ಮಹಾಗತಿಪತ್ತರ. ಓ ಜನಕ, ಈ ದಿಕ್ಕೊಳಗೆ ರೋಚಕಿತನಾಗಿ ಮುನ್ನುಗ್ಗಿ ಬರದ ಬಂಡರಾಜ ಬಂಡನಾದ ಕತ್ತಿಯ ಅಗಮನಾದ ಕಾರ್ತವೀರ್ಯರು ಎಲ್ಲರ ತಮ್ಮನ ಭಕ್ತರ ತಂದಿರುವಂತೆ.
ಮಗನೇ,
Karthyvirajuna.
ಓ ಜನಕ, ತತ್ಕಾರಣ ಎನ್ನ ಎತ್ತಮ್ಮನ ಒಡರುವ ದುಃಖ ಬಂಬರಿಸಿ ಕಣ್ಣೀರಿಡುವಂತೆ ಮಾಡಿದವ ಆ ಗುರುವ ಕಾರ್ತವೀರ್ಯ ಅರ್ಜುನನ ಸಂಹಾರಕ್ಕೆ ಈಗಲೂ ಮಲಿಸಿ ಬಂದ ಬಾ ಎಂದು ಎನ್ನಲ ಆದ್ಯವಾದ ಬನ್ನಾರ ಕನ್ಯೆ ನಿನ್ನ ಮನೆತನ ತಾತ್ಪರ್ಯವಾಗುವಂತೆ.
ಬಾಲಕ, ಹಾಗಾದರೆ ಹೇಳುವಿನ ಕೇಳು ಪುತ್ರ.
ಓ ಜನಕ,
ಬಾಲಕ, ಹೇಳುವನು ಕೇಳು.
ಅದು ಏನು ಚೆನ್ನಾಗಿ ಹೇಳುವಪ್ಪಯ್ಯ.
ಇಡೀ ಇಡೀ ನೇಮವ ಕೊಡುವೆನು ನಾನು, ತಡವೇಕೆ ಪಾರ್ಥ ವಿರಾಮ, ಜಗದೋಳು ಬೆಳಗಾಲೆ ನಾಮ, ಜಗದೋಳು ಬೆಳಗಾಲೆ ನಾಮ. ಬಾಲಕ, ಚೆನ್ನಾಗಿ ಕೇಳು.
ಅಯ್ಯ, ಅದು ಏನು ಚೆನ್ನಾಗಿ ಹೇಳು.
ಇಡೀ ಇಡೀ ನೇಮವ ಕೊಡುವೆನು ನಾನು, ತಡವೇಕೆ ಪಾರ್ಥ ವಿರಾಮ, ಜಗದೋಳು ಬೆಳಗಾಲೆ ನಾಮ, ಜಗದೋಳು ಬೆಳಗಾಲೆ ನಾಮ.
ನಿನ್ನಾಯ ಕೀರ್ತಿಯ ಜಗದೊಳಗೆ ಬೆಳಗಲಿ ಪರಶಿವನ ಬೇಡುವೆನೋ, ಪರಶಿವನ ಬೇಡುವೆನೋ. ಇಡೀ ಇಡೀ ನೇಮ, ಇಡೀ ಇಡೀ ನೇಮವ ಕೊಡುವೆನು ನಾನು, ತಡವೇಕೆ ಭಾರ್ಗವಿರಾಮ, ತಡವೇಕೆ ಭಾರ್ಗವಿರಾಮ, ತಡವೇಕೆ ಭಾರ್ಗವಿರಾಮ. ಭಾರ್ಗವ ಹೇಳುವನು ಕೇಳ. ನಿನ್ನಾಯ ಕೀರ್ತಿಯ ಜಗದೊಳಗೆ ಬೆಳಗಲೆ, ನಿನ್ನಾಯ ಕೀರ್ತಿಯ ಜಗದೊಳಗೆ ಬೆಳಗಲೆ, ಪರಶಿವನ ಬೇಡುವೆನೋ, ಪರಶಿವನ ಬೇಡುವೆನೋ. ಇಡೀ ಇಡೀ ನೇಮ, ಇಡೀ ಇಡೀ ನೇಮವ ಕೊಡುವೆನು ನಾನು, ತಡವೇಕೆ ಭಾರ್ಗವಿರಾಮ, ತಡವೇಕೆ ಭಾರ್ಗವಿರಾಮ, ತಡವೇಕೆ ಭಾರ್ಗವಿರಾಮ. ಕಲಿ ತಿಲಕನಾದ ರಾಮ, ಮೆಚ್ಚಿದೆ ನಿನ್ನ ಪರಾಕ್ರಮ.
ಓ ಜನಕ, ಹಾ.
ಅಂತ ದುಷ್ಟರ ಸಂಹಾರಕ್ಕೆ ಭಗವಂತನಾದ ಮಹಾ ವಿಷ್ಣುವಿನಿಂದ ಮಾತ್ರ ಸಾಧ್ಯ. ನಮ್ಮಂತವರಿಗೆ ತರವಲ್ಲ ಮಗನೇ ಭಾರ್ಗವರಾಮನೇ.
ಓ ಜನಕ,
ಬಾಲಕ,
ಭಗವಂತನೇ ದುಷ್ಟರ ಸಂಹಾರ ಮಾಡುವನೆಂದು ಹೇಳುವ ಎಲ್ಲ ನಿನ್ನಲಾದ ಭಗೆಯಲ್ಲ. ಓ ಜನಕ, ಆದರೆ ಆತನ ಆ ಕಾರ್ಯ ಮಾಡುವುದರೊಳಗಾಗಿ ಭೂವ ಜನ ತತ್ತರಿಸಿ ಬರ ಭೂದಾಯ ಮರುಗುವರು.
ಬಾಲಕ,
ಗೋಳಿಯ ಈ ಚರಮ ಬಿತ್ತನಾಗಿ ಹೋಗುವರನ್ನಲ ಆಜ್ಞಾಪದ ಭೂಮ ಕೊಯ್ದು
ಕುಮಾರ, ಕೈಲಾಸ ವಾಸನಾದ ಈಶನು ನಿನಗೆ ವರ ಕರುಣಿಸಲೆಂದು ಆಶೀರ್ವಾದ ಮಾಡುವೆನು ಭಾರ್ಗವ ರಾಮ.
ಜನಕ,
ಶತ್ರುವಿನ ತೋರಿಸಿ ನಿನ್ನ ಪರಾಕ್ರಮ.
ನಿನ್ನಿಷ್ಟದಂತೆ ಹೋಗಿ ಬರುವನ ಜಾಗ ಜಗತ್ತು ಖ್ಯಾತಿಗಾತಿಗಳಗ.
ಕಾರ್ತವೀರ್ಯ, ಕಾರ್ತವೀರ್ಯ.
ಹೊಳಿ ಹೊಳಿ ದೇವರೇ ಭಾರತಿ ರುದ್ರ ಭಯಂಕರ ಭದ್ರ ಮೂರ್ತಿಯಾದ ಬರುತ್ತ ರಾಮನಾಗತ ತತ್ತರಿಯ ಭಾರ್ಗವ ರಾಮನ ಹರಣಂಬಲಿದ ಕ್ರೂರ ಬನ್ನ ಭರಣ ಬನ್ನಾಯ ಬರದ ಹೊಡಿರಿಯ ಮದೋನ್ಮತ್ತನಾದ ಕ್ಷತ್ರಿಯ ಪುಣ್ಯ ಭಾರತ ವೀರ್ಯ ಅರ್ಜುನನ ಸಂಹರಿದೆ.
ಭೂಪತಿ. ಹ ಹ
ಈ ರೋಡ ರಾಗಂಗರೋಡ ನಾರ್ಯ ಬರಕ್ಕದ ಎಂದು ಅರಿಯುವುದಕ್ಕೆ ಈ ವಾಕ್ಯದ ರಾಮನ ಬಲಿ ಆದಕ್ಕೆ ತಮಸನ್ನು ಕೈಯನ್ನು ಮಾಡುವರೆಂದು ತ್ರೈಭುವನಕ್ಕೆ ನಾರಿಯರ ಭಾರತೀಯ
ಹ ತಮ್ಮ ಇಷ್ಟದಂತೆ ಆಗಲಿ ಮಗನೇ. ಅರೇ.